ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ನಮ್ಮ ಸನಾತನ ಧರ್ಮದಲ್ಲಿ ಯೋಗಕ್ಕೆ ಒಂದು ಪ್ರತ್ಯೇಕ ಸ್ಥಾನವಿದೆ. ಋಷಿ ಮುನಿಗಳಿಂದ, ತಪಸ್ವಿಗಳಿಂದ ಕೊಡುಗೆಯಾಗಿ ಬಂದಂತಹ ಈ ಯೋಗ ಇಂದು ವಿಶ್ವಕ್ಕೆ ಪಸರಿಸುವಂಥ ಕಾಲ ಹತ್ತಿರವಾಗಿದೆ. ಅದು ನಮ್ಮ ಭಾರತದ ಪ್ರಧಾನಮಂತ್ರಿ ಶ್ರೀಯುತ ನರೇಂದ್ರ ದಾಮೋದರ ಮೋದಿಜಿ ಅವರಿಗೆ ಮಾತ್ರ ಸಾಧ್ಯವಾಯಿತು ಅಂದರೆ ಉತ್ಪ್ರೇಕ್ಷೆ ಆಗಲಾರ್ದು. ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮದ ಈ ಒಂದು ಸಂಕೇತ, ಹಾಗೆ ಒಂದು ಯೋಗದ ಒಂದು ಅಭ್ಯಾಸದಿಂದ ಆರೋಗ್ಯ ಗುಣಮಟ್ಟ ಹಾಗೆ ಎಲ್ಲ ಕಾಯಿಲೆಗಳಿಂದ ದೂರವಿರಲು ಯೋಗವೇ ನಮಗೆ ಅತ್ಯುತ್ತಮ ಒಂದು ಮಾರ್ಗದರ್ಶನ ಅಂದರೆ ತಪ್ಪಾಗಲಾರ್ದು. ಯಾಕೆಂದರೆ ಯೋಗದಿಂದ ಅನೇಕ ರೋಗ ರುಜಿನಗಳಿಗೆ ಪರಿಹಾರ ದೊರಕುತ್ತದೆ. ಇದು ಸತ್ಯವೂ ಹೌದು, ಪಾರದರ್ಶಕವೂ ಹೌದು, ಹಾಗೆಯೇ ನಮ್ಮ ಸನಾತನ ಧರ್ಮದ ಒಂದು ಸಂಸ್ಕೃತಿಯ ಬಿಂಬವೂ ಹೌದು ಅಂತೇಳೋದ್ರಲ್ಲಿ ಎರಡು ಮಾತಿಲ್ಲ. ಇವತ್ತು ನಮ್ಮ ಪ್ರಧಾನಮಂತ್ರಿಯವರು ಈ ಯೋಗ ದಿನಾಚರಣೆಯನ್ನು ಪ್ರಪಂಚದಾದ್ಯಂತ ಪಸರಿಸಿ ಈ ಜೂನ್ 22ನೇ ತಾರೀಕು ಯೋಗ ದಿನ ಅಂಥೇಳಿ ಒಂದು ಆಚರಣೆ ಮಾಡಿದ್ದಾರೆ. ಇದು ನಮ್ಮ ಭಾರತದ ಕೊಡುಗೆಯಾಗಿ ಪಸರಿಸಿದ್ದು, ಇದೀಗ ಇಡೀ ಪ್ರಪಂಚದಾದ್ಯಂತ ಈ ಯೋಗ ದಿನವನ್ನು ಆಚರಿಸುತ್ತಿದ್ದಾರೆ. ಇದು ನಮ್ಮ ಮೋದಿಯ ತಾಕತ್ತು, ವಿದ್ವತ್ತು. ಹಾಗೆ ನೋಡಿ, ನಮ್ಮ ದೇಶದಲ್ಲೂ ಯೋಗಾಭ್ಯಾಸಗಳಿಗೆ ಏನು ಕಡಿಮೆ ಇಲ್ಲ, ಕೊರತೆ ಇಲ್ಲ. ನೋಡಿ, ಒಂದು ಹೆಣ್ಮಗು ಒಂದು ತುಂಬಿದ ಸಭೆಯಲ್ಲಿ ಯಾವ್ಯಾವ ರೀತಿ ಯೋಗಗಳನ್ನ ಮಾಡ್ಬೋದು, ಯೋಗಪಟು ಈ ಹೆಣ್ಮಗು ಎಲ್ಲ ರೀತಿಯ ಯೋಗ ವಿದ್ಯೆಗಳನ್ನ ತೋರಿಸ್ತಾ ಇದ್ದಾರೆ. ಒಂದೊಂದು ಪಟ್ಟು, ಯೋಗದ ಪಟ್ಟುಗಳು ಯಾವ ರೀತಿ ಇದೆ, ಆ ಯೋಗದ ಎಲ್ಲ ಪಟ್ಟುಗಳ ಹೆಸರುಗಳು ಶವಾಸನ, ಶೀರ್ಷಾಸನ, ಆಮೇಲೆ ಮಯೂರಾಸನ, ಹೀಗೆ ಅನೇಕ ರೀತಿಯ ಪಟ್ಟುಗಳನ್ನ ತೋರಿಸ್ತಾ ಇದ್ದಾರೆ ನೋಡಿ. ಮಯೂರಾಸನ ಇದು ನೋಡಿ, ಎಷ್ಟು ಚೆನ್ನಾಗಿ ಆಗ್ತಾಯಿದ್ದಾರೆ. ಹೀಗೆ ಎಲ್ಲ ರೀತಿ ನೋಡಿ, ಒಂದೊಂದು ರೀತಿಯಲ್ಲಿ ನೋಡಿ, ಒಂದೊಂದು ರೀತಿಯಲ್ಲಿ ಒಂದೊಂದು ಭಂಗಿ ನೋಡಿ, ಎಷ್ಟು ಚೆನ್ನಾಗಿ ಅವರು ಆ ಅಭ್ಯಾಸ ನಿರಂತರವಾಗಿದ್ದರೆ ಮಾತ್ರ ಇಂಥ ಒಂದು ಕಠಿಣ ಆಸನವನ್ನು ಹಾಕೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ಅವ್ರು ಅಲ್ಲೇ ಬಿದ್ದೋಗ್ಬಿಡ್ತಾರೆ, ಆ ರೀತಿ ಇದೆ. ಎಷ್ಟು ಚೆನ್ನಾಗಿ ಈ ಯೋಗಾಸನದ ಪಟ್ಟುಗಳನ್ನ ಕಲಿತಾರೆ ನೋಡಿ, ಲೀಲಾಜಾರವಾಗಿ ಮಾಡ್ತಾರೆ. ತುಂಬ ಯಾವ ರೀತಿ ಅಂತಂದರೆ, ಮಕ್ಕಳು ನಮ್ಮ ಅಕ್ಷರಗಳನ್ನ ಯಾವ ರೀತಿ ಅಭ್ಯಾಸ ಮಾಡ್ತಾರಲ್ಲ ಎಳೆ ಮಕ್ಕಳು, ಆ ರೀತಿ ನಮ್ಮ ಮಕ್ಕಳು ಮಗ್ಗಿಯನ್ನು ಯಾವ ರೀತಿ ಅಭ್ಯಾಸ ಮಾಡ್ತಾರಲ್ಲ ಆ ರೀತಿ ಅದು ತುಂಬ ಸುಲಲಿತವಾಗಿ ಬಂದ್ಬಿಡುತ್ತೆ. ಒಂದು ಸಲ ಒಂದು 5ರಿಂದ 10 ಸಲ ಅವ್ರು ಅಭ್ಯಾಸ ಮಾಡಿದ್ರೆ ಕಣ್ಣು ಮುಚ್ಕೊಂಡು ಬಂದ್ಬಿಡುತ್ತೆ. ಅದೇ ಥರ ಯೋಗ ಕೂಡ. ಆದರೆ ಕಠಿಣ ತಪಸ್ಸು ಬೇಕಿದಕ್ಕೆ. ತಪಸ್ಸು ಮಾಡಿದ್ರೆ ಮಾತ್ರ ಈ ನಮ್ಮ ಯೋಗ ನಮ್ಗೆ ಒಲಿಯೋದಕ್ಕೆ ಸಾಧ್ಯ. ಇದನ್ನು ಅವ್ರು ತೋರಿಸ್ಕೊಡ್ತಾ ಇದ್ದಾರೆ ನೋಡಿ, ತುಂಬ ಅದ್ಭುತವಾಗಿ ತೋರಿಸ್ತಾ ಇದ್ದಾರೆ. ಇಂತಹ ಎಲ್ಲ ಪಟ್ಟುಗಳು ಎಲ್ಲರೂ ಕಲಿಯೋಂಗಾಗಲಿ, ಹಾಗೆ ಎಲ್ಲರೂ ಆರೋಗ್ಯವಂತರಾಗಿ ಬಾಳಲಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.